ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ನೇರವಾಗಿ ಸಮಯದಲ್ಲಿ ದೇವರ ವಾಕ್ಯದ ಕಡೆಗೆ ಹೋಗೋಣ. ಈ ಸಮಯದಲ್ಲಿ ಸ್ಪಷ್ಟವಾಗಿ ನಾವು ಹೋದ ವಾರ ಎರಡು ವಾರಗಳ ಕಾಲ ಶಾಂತಮ್ಮ ಅವ್ರ ಮನೆಯಲ್ಲಿ ಒಂದು ಸಂದೇಶವನ್ನು ಕೇಳ್ತಾ ಬರ್ತಾ ಇದ್ವಿ. ನೀತಿವಂತರಾಗಿ ನಾವು ಜೀವಿಸುವಾಗ ದೇವರು ನಮ್ಮನ್ನು ಯಾವ ರೀತಿಯಾಗಿ ಆಶೀರ್ವಾದ ಮಾಡ್ತಾನೆ ಎನ್ನುವಂಥ ಸಂಗತಿಗಳು ಎಂಬುದಾಗಿ. ಹಲ್ಲೆಲೂಯಾ. ನೀತಿವಂತರಾಗಿ ನಾವು ಜೀವಿಸುವಾಗ ದೇವರು ನಮ್ಮ ಬೇರುಗಳು, ನೀತಿವಂತನ ಬೇರುಗಳು ಹೆಂಗಿರ್ತವಂತೆ, ಬಹಳ ಸ್ಟ್ರಾಂಗ್ ಆಗಿರ್ತವೆ, ಫಲ ಕೊಡುವಂಥ ವ್ಯಕ್ತಿಯಾಗಿ ಆತನಿರ್ತಾನೆ. ನೀತಿವಂತನ ಮನೆಯಲ್ಲಿ ಧನೈಶ್ವರ್ಯಗಳಿರ್ತವೆ. ಅವನ ನೀತಿ ಸದಾಕಾಲ ಫಲಿಸುವಂಥ ಸ್ಥಿತಿಯ ಕುರಿತಾಗಿ ನಾವು ನೋಡಿದಂಥವರಾಗಿದ್ದೇವೆ. ನೀತಿ ಎನ್ನುವಂಥದ್ದು ಅವನಲ್ಲಿ ಕಾಣಿಸುವಂಥ ಸ್ಥಿತಿಯ ಕುರಿತಾಗಿ ನಾವು ನೋಡಿದಂಥವರಾಗಿದ್ದೇವೆ. ನೀತಿವಂತರಾಗಿ ಜೀವಿಸುವಂಥದ್ದು ಸಂಪೂರ್ಣವಾಗಿ ದೇವರಿಂದ ಬರುವಂಥ ನೀತಿಗೆ ಒಳಗಾಗಿ ಜೀವಿಸುವಂಥ ಸ್ಥಿತಿ ಎಂಬುದಾಗಿ ನಾವು ಕೂಡ ಧ್ಯಾನ ಮಾಡಿದಂಥವರಾಗಿದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ನೀತಿವಂತರಾಗಿ ಜೀವಿಸುವಾಗ ನಮಗೆ ಕಷ್ಟಗಳು, ನೋವುಗಳು, ಬಾಧೆಗಳು ಬರುವಾಗ ಅವುಗಳನ್ನು ನಾವು ಸಂತೋಷದಿಂದ ಸ್ವೀಕರಿಸಿ ನೀತಿಯ ಅರಸನಾಗಿರ್ತಕ್ಕಂಥ ಯೇಸು ಕ್ರಿಸ್ತನನ್ನು ನಾವು ಎದುರು ನೋಡ್ತಾ ಜೀವಿಸುವಾಗ ಖಂಡಿತವಾಗಿ ಒಂದು ವೇಳೆ ಈ ಒಂದು ಸಮಯದಲ್ಲಿ ನಮಗೆ ಕಷ್ಟಗಳಿರ್ಬೋದು, ಮುಂದೊಂದು ದಿವಸ ಖಂಡಿತವಾಗಿ ಆತನು ನಮಗೆ ಸುಖವನ್ನು, ಸಮಾಧಾನವನ್ನು, ಶಾಂತಿಯನ್ನು, ನಮ್ಮ ಆತ್ಮಗಳಿಗೆ ಆತನು ನಿತ್ಯ ಜೀವವನ್ನು ಕೊಡ್ತಾನೆ ಎಂಬುದಾಗಿ ಆತನು ವಾಗ್ದಾನವನ್ನು ಮಾಡಿರುವಂಥದ್ದನ್ನು ನಾವು ಹೋದ ಎರಡು ವಾರಗಳಿಂದ ನಾವು ನೋಡ್ತಾ ಬಂದಿದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಈ ಸಮಯದಲ್ಲಿ ಒಂದು ವ್ಯತ್ಯಾಸಕರವಾದಂಥ ಸಂದೇಶದ ಕಡೆಗೆ ನಾವು ಹೋಗೋಣ. The blood sacrifice. ಯೇಸು ಕ್ರಿಸ್ತನು ಎಲ್ಲ ಲೋಕದ ಮನುಷ್ಯರಿಗೋಸ್ಕರವಾಗಿ ಆತನು ತನ್ನ ರಕ್ತ ಬಲಿಯನ್ನು ಧಾರೆ ಎರೆದಿರುವಂಥ ಸಂಗತಿಯನ್ನು ಈ ಸಮಯದಲ್ಲಿ ನಾವು ಧ್ಯಾನ ಮಾಡುವಂಥವರಾಗೋಣ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಈ ಲೋಕದಲ್ಲಿ ಒಬ್ಬ ಮನುಷ್ಯನು ಮತ್ತೊಬ್ಬ ಮನುಷ್ಯನಿಗೋಸ್ಕರವಾಗಿ ಪ್ರಾಣವನ್ನು ಕೊಡುವಂಥದ್ದು ಎಷ್ಟೋ ಶ್ರೇಷ್ಠವಾಗಿರುವಂಥ ಸಂಗತಿ. ಆದರೆ ಯಾರು ಕೂಡ ತಮ್ಮ ಪ್ರಾಣವನ್ನು ಇತರರಿಗೋಸ್ಕರವಾಗಿ ಕೊಡಬೇಕಂತೇಳಿ ಯಾರು ಕೂಡ ಇಷ್ಟಪಡೋದಕ್ಕೆ ಸಾಧ್ಯ ಇಲ್ಲ. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಪೌಲನು ಅನೇಕ ಸಾರಿ ಯೇಸು ಸ್ವಾಮಿ ಮರಣವನ್ನು ಯಾವ ರೀತಿಯಾಗಿ, ಯಾರಿಗೋಸ್ಕರವಾಗಿ ಆತನು ಮರಣವನ್ನು ಅನುಭವಿಸಿದನು ಎನ್ನುವಂಥ ಒಂದು ವಿಷಯವನ್ನು, ಸಂಗತಿಯನ್ನು ತಾನು ರಚಿಸಿರ್ತಕ್ಕಂಥ ಹದಿನಾಲ್ಕು ಪತ್ರಿಕೆಗಳಲ್ಲಿಯೂ ಕೂಡ ಆತನು ಏನು ಮಾಡ್ತಾ ಇದ್ದಾನೆ, ಸ್ವಲ್ಪ ಸ್ವಲ್ಪವಾಗಿ ಆತನು ಬರಿತಾ ಬರಿತಾ ಬಂದಿದ್ದಾನೆ. ವಿಸ್ತಾರವಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಆತನು ಏನು ಮಾಡಿದನ್ರಿ, ಅನೇಕ ಸಂಗತಿಗಳನ್ನು ಯೇಸು ಕ್ರಿಸ್ತನು ಯಾಕೆ ಪ್ರಾಣವನ್ನು ಕೊಟ್ಟ, ಯಾರಿಗೋಸ್ಕರವಾಗಿ ಪ್ರಾಣವನ್ನು ಕೊಟ್ಟ? ಆತನು ಪ್ರಾಣವನ್ನು ಕೊಡುವುದರ ಮೂಲಕವಾಗಿ ಈ ಲೋಕದಲ್ಲಿ ಆಗಿರ್ತಕ್ಕಂಥ ಕಾರ್ಯವಾದರೂ ಏನು ಎಂಬುದಾಗಿ, ಆತನ ರಕ್ತದಾನದ ಮೂಲಕವಾಗಿ ಎಲ್ಲ ಮನುಷ್ಯರ ಪಾಪಗಳು ಯಾವ ರೀತಿಯಾಗಿ ಕ್ಷಮಿಸಲ್ಪಟ್ಟವು ಎಂಬುದಾಗಿ ಆತನು ಅನೇಕ ಸಂಗತಿಗಳನ್ನು ಏನು ಮಾಡಿದನ್ರಿ, ತಿಳಿಸಿದಾನೆ ಪ್ರಿಯರೇ. ಯೇಸು ಸ್ವಾಮಿ ಭಕ್ತಿಹೀನರಿಗೋಸ್ಕರವಾಗಿ, ಶತ್ರುಗಳಿಗೋಸ್ಕರವಾಗಿ, ಪಾಪಿಗಳಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಡುವುದರ ಮೂಲಕವಾಗಿ ಆತನು ಸಂಪೂರ್ಣವಾಗಿ ಇಡೀ ಮನುಷ್ಯರ ಒಂದು ಬಂಧನವನ್ನು ಆತನು ಏನು ಮಾಡಿದ, ಬಿಡುಗಡೆ ಮಾಡಿದ. ಯಾವ ಸೈತಾನನ ಸಂಕೋಲೆಯಲ್ಲಿ ಜನರು ಜೀವಿಸ್ತಾ ಇದ್ರು ಆ ಒಂದು ಜೀವಿತವನ್ನು ಆತನು ಸಂಪೂರ್ಣವಾಗಿ ಏನು ಮಾಡಿದರಿ, ಮನುಷ್ಯರಿಗೆ ಸ್ವಾತಂತ್ರ್ಯವನ್ನು ಕೊಡೋದರ ಮೂಲಕವಾಗಿ, ತನ್ನ ಪ್ರಾಣವನ್ನು ಬಲಿದಾನವಾಗಿ ಅರ್ಪಣೆ ಮಾಡೋದರ ಮೂಲಕವಾಗಿ ಆತನು ಬಿಡುಗಡೆಯನ್ನು ತೆಗೆದುಕೊಂಡು ಬಂದ ಪ್ರಿಯರೇ. ಅದರ ಸಲುವಾಗಿ ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಮೊದಲನಿಂದ ನಾಲ್ಕು ಮತ್ತು ಐದನೇ ವಚನವನ್ನು ನಾವು ನೋಡುವಾಗ ಸ್ಪಷ್ಟವಾಗಿ ಆತನು ಅಪರಾಧಗಳ ಮೂಲಕವಾಗಿ, ಪಾಪಗಳ ಮೂಲಕವಾಗಿ ಇರ್ತಕ್ಕಂಥ ಜನರಿಗೋಸ್ಕರವಾಗಿ ತನ್ನ ಸ್ವರಕ್ತವನ್ನು ಸಂಪಾದನೆ ಸ್ವರಕ್ತದ ಮೂಲಕವಾಗಿ ಎಲ್ಲ ಜನರಿಗೆ ಏನು ಮಾಡಿದ ಆತ, ಬಿಡುಗಡೆ ಕೊಟ್ಟ ಪ್ರಿಯರೇ. ಈ ಸಮಯದಲ್ಲಿ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ರೋಮಾಪುರದವ್ರಿಗೆ ಬರೆದ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯದಲ್ಲಿರ್ತಕ್ಕಂಥ ವಿಷಯಗಳನ್ನು. ಮೊಟ್ಟ ಮೊದಲನೇದಾಗಿ ಯೇಸು ಕ್ರಿಸ್ತನು ಭಕ್ತಿಹೀನರಿಗೋಸ್ಕರವಾಗಿ ಆತನು ಮರಣವನ್ನು ಅನುಭವಿಸಿದ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲರ ಮರಣಗಳು ನಾವು ಕೇವಲ ಕೇಳ್ತಾ ಇರ್ತೀವಿ, ಆದರೆ ಯೇಸು ಕ್ರಿಸ್ತನ ಮರಣದ ಕುರಿತಾಗಿ ಒಂದು ದೊಡ್ಡದಾಗಿರ್ತಕ್ಕಂಥ ಕಾರ್ಯವನ್ನು ಜರುಗಿಸುವುದಕ್ಕಾಗಿ ದೇವಾದಿ ದೇವರೇ ನರಾವತಾರಿಯಾಗಿ ಈ ಲೋಕಕ್ಕೆ ಹೊರಟು ಬಂದು ತನ್ನ ಮರಣದ ಮೂಲಕವಾಗಿ ಮನುಷ್ಯರೆಲ್ಲರಿಗೆ ಮಹಿಮೆಯನ್ನು ತರುವಂಥ ಕಾರ್ಯವನ್ನು ಆತನು ಜರುಗಿಸಿದ ಪ್ರಿಯರೇ. ನಾವು ನೋಡ್ತಾ ಇದ್ದ ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಆರನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ. ಒಂದ್ಸಾರಿ ಓದಿಕೊಳ್ಳೋಣ. ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣವನ್ನ ಕೊಟ್ಟನು ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ನಾವು ವಿಶ್ವಾಸಿಗಳಾಗುವ ಮೊದಲು ನಾವು ನಮ್ಮ ಸ್ಥಿತಿಯ ಯಾವ ರೀತಿಯಾಗಿದೆ ಎಂಬುದಾಗಿ ಪೌಲನು ಇಲ್ಲಿ ಉಪಯೋಗಿಸಿರತಕ್ಕಂಥ ಪದಗಳು ಯಾವುದೇ ಆಗಿ ಎಂಬುದಾಗಿ ನಾವು ನೋಡುವಾಗ, ಅಶಕ್ತರಾಗಿ ಭಕ್ತಿಹೀನರಾಗಿ ನಾವು ಜೀವಿಸುವಂಥ ಸಮಯದಲ್ಲಿ ದೇವರು ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನು ಏನು ಮಾಡಿದರಿ, ಕೊಟ್ಟ ಪ್ರಿಯರೇ. ಹಲ್ಲೆಲೂಯಾ. ಭಕ್ತಿಹೀನತೆ ಎಂಬುದಾಗಿ ನಾವು ನೋಡುವಾಗ, ಅದರ ಅರ್ಥವನ್ನು ನಾವು ನೋಡುವಾಗ ಸತ್ಯವೇದ ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ದೇವರ ಭಯವಿಲ್ಲದೆ ಜೀವಿಸುವಂಥ ಒಂದು ಸ್ಥಿತಿಗೆ ಏನಾಗಿದೆ ರೀ, ಭಕ್ತಿಹೀನತೆಯ ಸ್ಥಿತಿ. ಸೃಷ್ಟಿಕರ್ತನಾದಂಥ ದೇವರ ಬಗ್ಗೆ ಕುರಿತಾಗಿ ಅವಗಾಹನೆಯಾಗಲಿ, ಭಯವಾಗಲಿ, ಭಯಭಕ್ತಿಯಾಗಲಿ ಇರಲಾರ್ದಂಥ ಒಂದು ಸ್ಥಿತಿ. ಅಂತಹ ಜನರ ಕುರಿತಾಗಿ ನಾವು ನೋಡುವಾಗ ಯೆಶಾಯ ಐವತ್ತೇಳು ಇಪ್ಪತ್ತರಲ್ಲಿ ನಾವು ನೋಡುವಾಗ ಪ್ರಿಯರೇ, ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ಅವರು ಕದಲುತ್ತಿರುವ ಸಮುದ್ರದೋಪಾದಿಯಲ್ಲಿ ಇರುವಂಥ ಜನರಾಗಿ, ಅವರ ಜೀವಿತದಲ್ಲಿ ಯಾವಾಗಲೂ ಸಮಾಧಾನವಿರಲಾರ್ದಂಥ ಸ್ಥಿತಿ ಉಳ್ಳವರಾಗಿ, ಅವರು ಅಲೆಗಳು ಯಾವ ರೀತಿಯಾಗಿ ಏರುತ್ತಾ ಇಳಿಯುತ್ತಾ ಇರ್ತಾರೋ ಆ ರೀತಿಯಾಗಿರುವಂಥವರೇ ಭಕ್ತಿಹೀನರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಭಕ್ತಿಹೀನರ ಜೀವಿತ ನಿತ್ಯವಾಗಿ ಕೂಡ ಅವರು ಗರ್ವ ಗರ್ವವನ್ನು ಹಾರವನ್ನಾಗಿ ಧರಿಸಿಕೊಂಡವರಾಗಿ, ಅವರ ಕಣ್ಣುಗಳು ಕೊಬ್ಬಿನಿಂದ ಕೂಡಿದವರಾಗಿ, ಯಾರಿಗೂ ಕೂಡ ಭಯಪಡಲಾರದಂಥ ರೀತಿಯಲ್ಲಿ ಗರ್ವದ ಅಹಂಕಾರದ ಮಾತುಗಳನ್ನು ಮಾತಾಡುವವರಾಗಿ ಜೀವಿಸ್ತಾ ಇರ್ತಾರೆ ಪ್ರೇರೆ. ಕೀರ್ತನೆಗಳ ಪುಸ್ತಕ ಎಪ್ಪತ್ಮೂರನೇ ಕೀರ್ತನೆ ಆರರಿಂದ ಎಂಟು ವಚನಗಳನ್ನು ನಾವು ನೋಡುವಾಗ ಭಕ್ತಿಹೀನರು ಆ ಒಂದು ಪ್ರವಾಹದೋಪಾದಿಯಲ್ಲಿ ಏನು ಮಾಡುವಂಥವರಾಗಿದ್ದಾರೆ, ಬೆದರಿಸುವಂಥ ಒಂದು ಸ್ಥಿತಿಯಲ್ಲಿರುವಂಥವರು ಆಗಿದ್ದಾರೆ. ಶ್ರಮೆಗಳು ಅವರ ಜೀವಿತದಲ್ಲಿ ನಾವು ನೋಡುವಾಗ ಅವರಿಗೆ ಶ್ರಮೆಗಳು ಬರಲಾರದೆ ಒಳ್ಳೆ ರೀತಿಯಿಂದ ಜೀವಿಸುವಂಥ ಒಂದು ಸ್ಥಿತಿ, ಸುಖದ ಒಂದು ಸುಪ್ಪತ್ತಿಗೆಯಲ್ಲಿ ಜೀವಿಸುವಂಥ ಸ್ಥಿತಿಯನ್ನು ಕೂಡ ನಾವು ನೋಡ್ತಾ ಇರ್ತೀವಿ ಪ್ರೇರೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಅಂತಹ ಭಕ್ತಿಹೀನರಿಗೋಸ್ಕರವಾಗಿ ದೇವರು ತನ್ನ ಪ್ರಾಣವನ್ನು ಕೊಟ್ಟ. ಇವತ್ತಿನ ದಿವಸದಲ್ಲಿ ನಾವು ನೋಡುವಾಗ ಸೃಷ್ಟಿಕರ್ತನ ಕುರಿತಾಗಿ ಅವಗಾಹನೆ ಇರಲಾರದೆ ಸೃಷ್ಟಿಯ ವಸ್ತುಗಳಲ್ಲಿಯೇ ಸೃಷ್ಟಿಕರ್ತನ ಇದ್ದಾನೆ ಎಂಬುದಾಗಿ ಗ್ರಹಿಸಿಕೊಂಡು ಅನೇಕ ಜನರು ಏನು ಮಾಡ್ತಾ ಇದ್ದಾರೆ ರೀ, ಸೃಷ್ಟಿಯಲ್ಲೇ ದೇವರಿದ್ದಾನೆ ಎಂಬುದಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ, ಆ ಸೃಷ್ಟಿಯಲ್ಲಿ ದೇವರನ್ನ ಹುಡುಕ್ತಾ ಇದ್ದಾರೆ. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಸೃಷ್ಟಿಕರ್ತನು ಸೃಷ್ಟಿಗೆ ಅತೀತನಾಗಿದ್ದಾನೆ, ಆತನು ಇಡೀ ಸೃಷ್ಟಿಯನ್ನು ಉಂಟು ಮಾಡಿದಂತಹ ದೇವರಾಗಿದ್ದಾನೆ, ನಿರ್ಮಾಣಿಕನ ಆತನಾಗಿದ್ದಾನೆ, ಸೃಷ್ಟಿಕರ್ತನ ಆತನಾಗಿದ್ದಾನೆ, ಉಂಟು ಮಾಡಿದ ಆತನ ಆತನಾಗಿದ್ದಾನೆ. ತನ್ನ ಬಾಯ ಮೂಲಕವಾಗಿ ಇದು ಆಗಲಿ ಎಂಬುದಾಗಿ ಹೇಳಿದಾಗ ಇಡೀ ಲೋಕವೆಲ್ಲ ಏನಾಯ್ತಂತೆ, ಉಂಟಾಯ್ತು ಪ್ರೇರ. ಅದರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಲೋಟನು ಎನ್ನುವಂಥ ಕುಟುಂಬದ ಕುರಿತಾಗಿ ಆದಿಕಾಂಡ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಒಂಬತ್ತರಿಂದ ಇಪ್ಪತ್ತೈದು ವಚನಗಳು ನಾವು ನೋಡುವಾಗ ಆ ಸೊದೋಮ ಗೊಮೋರ ಎನ್ನುವಂಥ ಪಟ್ಟಣದಲ್ಲಿ ಭಕ್ತಿಹೀನರಾಗಿರ್ತಕ್ಕಂಥ ಆ ಜನರ ಮಧ್ಯದಲ್ಲಿ ಲೋಟನಿರುವಾಗ ಆ ಜನರು ಬಂದು ಏನು ಮಾಡ್ತಾ ಇದಾರಂತ್ರಿ, ಆ ಲೋಟನ ಮನೆಗೆ ಬಂದಿರತಕ್ಕಂಥ ದೇವದೂತರ ಮೇಲೆ ಅವರು ಸಂಪೂರ್ಣವಾಗಿ ಕೆಟ್ಟದಾದ ರೀತಿಯಲ್ಲಿ ವ್ಯವಹರಿಸಬೇಕಂತ ಹೇಳಿ ನಿರ್ಣಯಿಸಿಕೊಂಡವರಾಗಿ ಆ ಮನೆಯ ಸಮೀಪಕ್ಕೆ ಬರ್ತಾ ಇದ್ದಾರೆ. ಆ ಒಂದು ಭಕ್ತಿಹೀನರಿಗೆ ಆಗಿರ್ತಕ್ಕಂಥ ತೀರ್ಪಿನ ಕುರಿತಾಗಿ ನಾವು ನೋಡುವಾಗ ಸತ್ಯವೇದ ಹೇಳುತ್ತೆ, ಆಕಾಶದಿಂದ ಬೆಂಕಿ ಗಂಧಕಗಳು ಏನು ಮಾಡಿದಂತೆ ಆ ಸೊದೋಮ ಗೊಮೋರ ಎನ್ನುವಂಥ ಟ್ವಿನ್ ಸಿಟಿ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆ ಟ್ವಿನ್ ಸಿಟಿ ಮೇಲೆ ಬಿದ್ದು ಇಡೀ ಅಲ್ಲಿರ್ತಕ್ಕಂಥ ಭಕ್ತಿಹೀನರನ್ನು ಏನು ಮಾಡ್ತಂತ್ರಿ, ನಾಶನ ಮಾಡ್ತು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಭಕ್ತಿಹೀನರ ಮೇಲೆ ದೇವರ ಕೋಪ ಏನಾಗುತ್ತಂತೆ, ಅದು ಯಾವಾಗಲೂ ಇರುವಂಥದ್ದಾಗಿದೆ ಪ್ರಿಯರೇ. ರೋಮಾಪುರದವ್ರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಇಂತಹ ಭಕ್ತಿಹೀನರ ಜನರಿಗೋಸ್ಕರವಾಗಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ಏನು ಮಾಡಿದ, ಬಲಿದಾನವಾಗಿ ಆತನ ಅರ್ಪಿಸಿದ. ಅಂತಹ ಆವತ್ತಿನ ದಿವಸದಲ್ಲಿ ಯೇಸು ಸ್ವಾಮಿ ಇರ್ತಕ್ಕಂಥ ದಿವಸಗಳಲ್ಲಿ ಅಲ್ಲಿರ್ತಕ್ಕಂಥ ಜನರು ದೇವರಿಗೆ ಕೋಪವುಳ್ಳವರಾಗಿ, ಉಗ್ರತೆಯ ಒಂದು ಉಗ್ರತೆ ಉಳ್ಳವರಾಗಿ ಜೀವಿಸುತ್ತಾ ಅವರು ದೇವರ ಕೋಪಕ್ಕೆ ಏನು ಮಾಡಿದ್ರಿ, ಗುರಿಯಾದರು ಪ್ರಿಯರೇ. ಆದರೆ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಯೇಸು ಸ್ವಾಮಿಯನ್ನು ಅವರು ಶಿಲುಬೆಗೆ ಹಾಕುವಷ್ಟರ ಮಟ್ಟಿಗೆ ಅವರು ಭಕ್ತಿಹೀನತೆಯನ್ನು ಏನು ಮಾಡಿದ್ರಿ, ತೋರ್ಪಡಿಸಿದ್ರು ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ, ಏನಂತ ಹೇಳಂತಂದರೆ, ನಾವು ಭಕ್ತಿಹೀನರಾಗಿರುವಾಗಲೇ, ಅಶಕ್ತರಾಗಿರುವಾಗಲೇ ನಮಗೋಸ್ಕರವಾಗಿ ಯೇಸು ಕ್ರಿಸ್ತನು ಪ್ರಾಣವನ್ನು ಏನು ಮಾಡಿದ ಆತ ಅರ್ಪಿಸಿದ. ನಮಗೋಸ್ಕರವಾಗಿ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಆತನು ಸುರಿಸಿದ. ಪ್ರಿಯರೇ, ಯಾರಾದರೂ ಭಕ್ತಿಹೀನರಿಗೋಸ್ಕರವಾಗಿ ಪ್ರಾಣವನ್ನು ಕೊಡುವಂಥದ್ದು ಉಂಟ? ಯಾರಾದರೂ ಭಕ್ತಿಹೀನರಿಗೋಸ್ಕರವಾಗಿ ಒಳ್ಳೆಯವರಿಗೆ ಯಾರಾದರೂ ಸಹಾಯ ಮಾಡ್ತಾರೆ, ಕೆಟ್ಟವರಿಗೆ ಯಾರಾದರೂ ಸಹಾಯ ಮಾಡುವಂಥದ್ದು ಉಂಟಾ? ಇಲ್ಲ. ಆದರೆ ನಾವು ನೋಡ್ತಾ ಇದ್ದೀವಿ, ದೇವರು ಕೆಟ್ಟವರಿಗೋಸ್ಕರವಾಗಿ, ಕೆಟ್ಟು ಹೋಗಿರ್ತಕ್ಕಂಥ ಮನುಷ್ಯರಿಗೋಸ್ಕರವಾಗಿ ಆತನು ಹುಡುಕಿಕೊಂಡು ಈ ಲೋಕಕ್ಕೆ ಹೊರಟು ಬಂದು ಪಾಪ ತುಂಬಿರ್ತಕ್ಕಂಥ ಈ ಜಗತ್ತಿನಲ್ಲಿ ಭಕ್ತಿಹೀನರಾಗಿ ಜೀವಿಸಿರ್ತಕ್ಕಂಥ ಜನರಿಗೋಸ್ಕರವಾಗಿ ಆತನು ಪ್ರಾಣವನ್ನು ಏನು ಮಾಡಿದ ರೀ? ಧಾರೆ ಎರೆದ ಪ್ರಿಯರ. ಭಕ್ತಿಹೀನರನ್ನು ಆತನು ಏನು ಮಾಡಿದ? ಪ್ರೀತಿಸಿ ಅಶಕ್ತರೆಂಬುದಾಗಿ ಆತನು ನೆನೆಸಿ ಅವರಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಆತನು ಏನು ಮಾಡಿದ ರೀ? ಬಲಿದಾನವಾಗಿ ಅರ್ಪಿಸಿದ ಪ್ರಿಯರು. ಅದಕ್ಕಾಗಿ ಯೇಸು ಕ್ರಿಸ್ತನಂತೆ ಬೇರೆ ಯಾರನ್ನು ಕೂಡ ನಾವು ಆತನಿಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆತನು ಬಡವರ ಪಕ್ಷವಾಗಿ, ಆತನು ಯಾರು ಕೈ ಬಿಡಲ್ಪಟ್ಟಿದ್ದಾರೋ ಅವರ ಪಕ್ಷವಾಗಿ, ಯಾರು ಪಾಪದಿಂದ ತುಂಬಿದವರಾಗಿದ್ದಾರೋ, ದ್ವೇಷದಿಂದ ತುಂಬಿದವರಾಗಿದ್ದಾರೋ, ಯಾರು ದೇವರಿಂದ ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿದ್ದಾರೋ ಅವರನ್ನು ಪ್ರೀತಿಸುವುದಕ್ಕೋಸ್ಕರವಾಗಿ, ಭಕ್ತಿಹೀನರಿಗೋಸ್ಕರವಾಗಿ ಆತನೇನು ಮಾಡಿದರೆ, ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ತನ್ನ ಪ್ರಾಣವನ್ನು ಆತನೇನು ಮಾಡಿದ? ಅರ್ಪಣೆ ಮಾಡಿದ ಪ್ರೇಯರ್. ನಾವು ನೋಡ್ತಾ ಇದ್ದೇವೆ, ಸತ್ಯವೇ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅದೇ ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಈ ರೀತಿಯಾಗಿ ನಾವು ನೋಡ್ತಾ ಇದ್ದಾರೆ ನೋಡ್ತಾ ಇದ್ದೇವೆ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನ ಸಿದ್ಧಾಂತಪಡಿಸಿದ್ದಾನೆ ಎಂಬುದಾಗಿ. ಎರಡನೇದಾಗಿ, ಮೊದಲನೇದಾಗಿ ಏನ್ರಿ? ಭಕ್ತಿಹೀನರಿಗೋಸ್ಕರವಾಗಿ ಯೇಸು ಸ್ವಾಮಿ ಆತನು ತನ್ನ ಪ್ರಾಣವನ್ನು ಕೊಟ್ಟ. ಎರಡನೇದಾಗಿ ಯಾರಿಗೋಸ್ಕರವಾಗಿ ಅಂತ ಹೇಳ್ತಾ ಇದೆ ವಾಕ್ಯ? ಪಾಪಿಗಳಿಗೋಸ್ಕರವಾಗಿ. ದೇವ್ರ ವಾಕ್ಯ ಹೇಳುತ್ತೆ, ಈ ಲೋಕದಲ್ಲಿ ನೀತಿವಂತನು ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ತಪ್ಪು ಮಾಡಿ ದೇವರಿಗೆ ದ್ರೋಹಿಗಳಾಗಿ ಜೀವಿಸಿದವರು, ಎಲ್ಲರೂ ಕೂಡ ದೇವರಿಗೆ ವಿರುದ್ಧವಾಗಿ ನಡೆದಂಥ ಜನರ ಪ್ರಿಯರು. ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ, ಯೋಹಾನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಹದಿಮೂರು ಹದಿನಾಲ್ಕನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. ಒಂದ್ಸಾರಿ ಓದ್ಕೊಳ್ಳೋಣ. ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರವಾಗ ಸ್ನೇಹಿತರಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಯಾವುದೂ ಇಲ್ಲ. ನಾನು ನಿಮಗೆ ಕೊಟ್ಟ ಆಜ್ಞೆಗಳಿಗೆ ಸರಿಯಾಗಿ ನೀವು ನಡೆದರೆ ನೀವು ನನ್ನ ಸ್ನೇಹಿತರು. ಇನ್ನು ಮೇಲೆ ನಾನು ನಿಮ್ಮನ್ನು ಆಳುಗಳನ್ನುವುದಿಲ್ಲ, ಯಜಮಾನನು ಮಾಡುವಂಥದ್ದು ಆಳಿಗೆ ತಿಳಿಯುವುದಿಲ್ಲ. ನಿಮ್ಮನ್ನು ಸ್ನೇಹಿತರೆಂದು ಹೇಳಿದ್ದೇನೆ. ತಂದೆಯ ಕಡೆಯಿಂದ ನಾನು ಈ ಕೇಳಿದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ. ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನೇ ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೀವಿ ಸ್ಪಷ್ಟವಾಗಿ ಆತನು, ನಾವು ನೋಡ್ತಾ ಇದ್ವಿ ಯಾವ ರೀತಿಯಾಗಿ ಮನುಷ್ಯರನ್ನು ಪ್ರೀತಿಸ್ತಾ ಇದ್ದಾನೆ, ಯಾವ ರೀತಿಯಾಗಿ ಲೋಕವನ್ನು ಪ್ರೀತಿಸ್ತಾ ಇದ್ದಾನೆ, ಯಾವ ರೀತಿಯಾಗಿ ಪಾಪಿಗಳನ್ನು ಪ್ರೀತಿಸ್ತಾ ಇದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. ಲೋಕ ಮನು ಒಳ್ಳೆಯವ್ರನ್ನ ಮಾತ್ರ ಪ್ರೀತಿಸುತ್ತೆ, ಕೆಟ್ಟವ್ರನ್ನ ಏನು ಮಾಡಲ್ಲ, ಅದು ಪ್ರೀತಿಸಲ್ಲ ಪ್ರಿಯರೇ. ಆದರೆ ಯೇಸು ಸ್ವಾಮಿ ಆದರೂ ಕೆಟ್ಟವರನ್ನು ಪ್ರೀತಿಸುವಂಥ ದೇವರಾಗಿದ್ದಾನೆ, ಪಾಪಿಗಳನ್ನು ಪ್ರೀತಿಸುವಂಥ ದೇವರಾಗಿದ್ದಾನೆ. ಪಾಪ ತುಂಬಿರ್ತಕ್ಕಂಥ ಜನರೇ ಆತನಿಗೆ ಬೇಕಾಗಿರುವಂಥದ್ದು. ಅವರಲ್ಲಿರ್ತಕ್ಕಂಥ ಪಾಪವನ್ನು ಆತನು ತೆಗೆದುಹಾಕಿ ಅವರನ್ನು ಪರಿಶುದ್ಧರನ್ನಾಗಿ ಮಾರ್ಪಡಿಸುವುದಕ್ಕೋಸ್ಕರವಾಗಿ, ತನ್ನ ಪ್ರಾಣವನ್ನು ಕೊಡುವುದಕ್ಕೋಸ್ಕರವಾಗಿ ಆತನು ಈ ಲೋಕಕ್ಕೆ ಹೊರಟು ಬಂದಿರುವಂಥದ್ದು ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಕೆಲವು ಜನರು ತಮ್ಮಲ್ಲಿರ್ತಕ್ಕಂಥ ಸ್ವಲ್ಪ ಅಲ್ಪ ಸ್ವಲ್ಪ ಜ್ಞಾನದಿಂದ ಅವ್ರು ಏನು ಮಾಡ್ತಾರಂತೆ, ಯಾವ ಪಾಪ ನಾವು ಮಾಡೋದಿಲ್ಲ, ಪಾಪ ಅಂದ್ರೆ ಏನು ನಮಗೆ ಗೊತ್ತಿಲ್ಲ ಎಂಬುದಾಗಿ ಅವ್ರು ಏನು ಮಾಡ್ತಾರೆ, ಹೇಳ್ತಾ ಇರ್ತಾರೆ ಪ್ರಿಯರೇ. ಅವ್ರೇನೋ ಆಕಾಶದಿಂದ ಕೆಳಗಡೆ ಉಚ್ಚಿ ಬಿದ್ದಿದ್ದೀವಿ ಎನ್ನುವಂಥ ರೀತಿಯಲ್ಲಿ ಅವರ ವಾದನೆ, ಅವರ ಮಾತುಗಳು ಇರುತ್ತೆ ಪ್ರಿಯರೇ. ಆದರೆ ದಾವೀದನು ಹೇಳ್ತಾ ಇದ್ದಾನೆ ಐವತ್ತೊಂದನೇ ಕೀರ್ತನೆ ಐದನೇ ವಚನದಲ್ಲಿ, ನಾನು ಪಾಪದಲ್ಲೇ ಹುಟ್ಟಿದವನಾಗಿದ್ದೇನೆ, ಪಾಪದಲ್ಲಿಯೇ ನನ್ನ ತಾಯಿ ನನ್ನನ್ನು ಗರ್ಭಧರಿಸಿರುವಂಥದ್ದು ಎಂಬುದಾಗಿ ದಾವೀದನು ಹೇಳಿರುವಂಥ ಸಂಗತಿಯನ್ನು ನಾವು ಕೀರ್ತನೆಗಳ ಪುಸ್ತಕದಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ನಾವು ನೋಡುವಾಗ ಆ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ಯಾವ ಪಾಪವಿರಲಾರ್ದಂಥ ಮನುಷ್ಯ ಈ ಲೋಕದಲ್ಲಿ ಇಲ್ಲ ಅಂತೆ. ಹಲ್ಲೆಲೂಯಾ. ಸುಳ್ಳಾಗಲಿ, ಕೆಲವೊಂದು ಕೆಟ್ಟ ಕಾರ್ಯಗಳು ಲೋಕದ ಪ್ರಕಾರವಾಗಿರುವಂಥ ಕಾರ್ಯಗಳಾಗಲಿ ಮನುಷ್ಯನ ಜೀವಿತದಲ್ಲಿ ಖಂಡಿತವಾಗಿ ಇದ್ದೇ ಇರುತ್ತೆ. ಯಾಕಂದರೆ ಮನುಷ್ಯನು ಯಾವಾಗಲೂ ದಾರಿ ತಪ್ಪಿ ಹೋಗಿದ್ದಾನೆ. ಏದೇನ್ ತೋಟದಲ್ಲಿಯೇ ನಾವು ನೋಡುವಾಗ ಸತ್ಯವೇದ ಹೇಳ್ತಾ ಇದೆ, ಆದಾಮ ಅವಳಿಗೆ ದೇವರು ವಿಧಿಸಿರ್ತಕ್ಕಂಥ ಆಜ್ಞೆಯನ್ನು ಯಾವಾಗ ಅವರು ಧಿಕ್ಕಾರ ಮಾಡಿದ್ರು, ಆಜ್ಞೆಗೆ ಯಾವಾಗ ಅತಿಕ್ರಮ ಮಾಡಿದ್ರು, ಅವಾಗಲೇ ಲೋಕದಲ್ಲಿ ಪಾಪ ಎನ್ನುವಂಥದ್ದು ಏನಾಯ್ತು ರೀ, ಲೋಕದೊಳಗಡೆ ಪ್ರವೇಶವಾಯಿತು ಪ್ರಿಯರ. ಆ ಪಾಪದ ಮೂಲಕವಾಗಿ ಮರಣ ಎನ್ನುವಂಥದ್ದು ಮನುಷ್ಯರಿಗೆ ಬಂತು. ಅಂತಹ ಪಾಪಿಗಳಿಗೋಸ್ಕರವಾಗಿ ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಯೇಸು ಸ್ವಾಮಿ ಪ್ರಾಣವನ್ನು ಕೊಡುವುದಕ್ಕಾಗಿ ಸಿದ್ಧರಾದರು ಪ್ರಿಯರು. ನಾವು ಮೊದಲನೇದಾಗಿ ಭಕ್ತಿಹೀನರಿಗೋಸ್ಕರವಾಗಿ ಯೇಸು ಸ್ವಾಮಿ ಪ್ರಾಣವನ್ನು ಕೊಟ್ಟರು. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ಪಾಪಿಗಳಿಗೋಸ್ಕರವಾಗಿ ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ಪ್ರಾಣವನ್ನು ಕೊಡ್ತಾ ಇದ್ದಾರೆ. ಹಲ್ಲೆಲೂಯಾ. ಇವತ್ತಿನ ದಿವಸದಲ್ಲಿ ಪಾಪದ ಕುರಿತಾಗಿ ಹೆಚ್ಚು ಬೋಧನೆ ಮಾಡಿದರೆ ಜನರು ಏನು ಮಾಡಲ್ಲ, ಅದನ್ನು ಅರಿತುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಪಾಪವನ್ನು ಏನು ಮಾಡ್ತಾರೆ ಅವರು, ಪಾಪದಲ್ಲಿಯೇ ಇರುವಂಥದ್ದೇ ಒಳ್ಳೇದೆಂಬುದಾಗಿ ನೆನೆಸ್ತಾರೆ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಮದ್ಯಪಾನ ವ್ಯಸನಿಗಳಾಗಿ ಜೀವಿಸುವಂಥವ್ರು ಇವತ್ತಿನ ದಿವಸ ಬದಲಾವಣೆ ಆಗ್ತಾ ಇದ್ದಾರೆ. ಧೂಮಪಾನ ವ್ಯಸನಿಗಳಾಗಿ ಜೀವಿಸಿರ್ತಕ್ಕಂಥವ್ರು ಇವತ್ತಿನ ದಿವಸ ಅವರು ಬದಲಾವಣೆ ಆಗ್ತಾ ಇದ್ದಾರೆ. ಕೆಟ್ಟದಾದಂಥ ವ್ಯಭಿಚಾರ ಕಾರ್ಯಗಳಲ್ಲಿ ಜೀವಿಸಿದಂಥವ್ರು ಇವತ್ತಿನ ದಿವಸ ಬದಲಾವಣೆ ಆಗ್ತಾ ಇದ್ದಾರೆ. ಅದು ಯಾರಿಂದ ಸಾಧ್ಯ ರೀ? ಅದು ದೇವರಿಂದ ಮಾತ್ರ ಪ್ರಿಯರೇ. ಹಲ್ಲೆಲೂಯಾ. Praise lord. Bapatla ಎನ್ನುವಂಥ ಒಂದು ಪಟ್ಟಣದ ಪಕ್ಕದಲ್ಲಿ ಒಂದು ಗ್ರಾಮ ಇದೆ, ಸ್ಟುವರ್ಟ್ಪುರಂ ಅಂತೇಳಿ. ಅಲ್ಲಿ ಇರ್ತಕ್ಕಂಥ ಜನರು ಭಯಂಕರವಾಗಿರ್ತಕ್ಕಂಥ ದರೋಡೆಕೋರರು ಪ್ರಿಯರೇ. ಹಲ್ಲೆಲೂಯಾ. ಅಲ್ಲಿಗೆ ಒಬ್ಬ ದೈವ ಸೇವಕರು ಹೋಗಿ ಸೇವೆಯನ್ನು ಮಾಡುವಂಥ ಸಮಯದಲ್ಲಿ ಅವರನ್ನು ಎದುರಿಸ್ತಾರೆ, ಬೆದರಿಸ್ತಾರೆ. ಅಂತಹ ಸಮಯದಲ್ಲಿ ಸೇವಕರು ಆ ಒಂದು ಗ್ರಾಮಕ್ಕೋಸ್ಕರವಾಗಿ ಬಹಳ ಪ್ರಾರ್ಥಿಸಲಾಗಿ ಅಲ್ಲಿಯೇ ಸೇವೆಯನ್ನು ಮಾಡ್ತಾ ಇರಬೇಕಾದ್ರೆ ಅಲ್ಲಿರ್ತಕ್ಕಂಥ ಭಯಂಕರವಾಗಿರ್ತಕ್ಕಂಥ ದಂಗೆಕೋರರು, ದರೋಡೆಕೋರರು, ಭಯಂಕರವಾದಂಥ ಕಳ್ಳತನದಲ್ಲಿ ಇರ್ತಕ್ಕಂಥ ಜನರು ಸಂಪೂರ್ಣವಾಗಿ ಅವ್ರು ಏನು ಮಾಡಿದ್ರಿ, ತಮ್ಮ ಪಾಪವನ್ನು ಬಿಟ್ಟು ಅವರು ತಾವು ಮಾಡುವಂಥ ಕೆಟ್ಟ ಕಾರ್ಯಗಳನ್ನು ಬಿಟ್ಟು ಅವ್ರು ಏನು ಮಾಡಿದ್ರಿ, ದೇವರ ರಕ್ಷಣೆ ಮಾರ್ಗದ ಕಡೆಗೆ ಬಂದರು ಪ್ರಿಯರೇ. ಸ್ಟುವರ್ಟ್ಪುರಂ ಎನ್ನುವಂಥ ಗ್ರಾಮ ಸುವಾರ್ತಾಪುರ ಎಂಬುದಾಗಿ ಅದೇನಾಯಿತು, ಬದಲಾವಣೆ ಆಯಿತು. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನು ಪಾಪಿಗಳನ್ನು ಹುಡುಕಿ ಈ ಲೋಕಕ್ಕೆ ಆತನು ಹೊರಟು ಬಂದಿದ್ದಾನೆ. ಈ ಲೋಕದಲ್ಲಿ ಇರ್ತಕ್ಕಂಥವ್ರು ಎಲ್ಲರ ಕೂಡ ಪಾಪಿಗಳೇ. ಆ ಪಾಪಗಳು ಕ್ಷಮಿಸಲ್ಪಡಬೇಕಾದ್ರೆ ಯೇಸು ಕ್ರಿಸ್ತನ ಸಮೀಪಕ್ಕೆ ನಾವು ಬರಲೇಬೇಕು. ನಮ್ಮ ಪಾಪಗಳು ಆತನ ರಕ್ತದ ಮೂಲಕವಾಗಿ ಏನಾಗ್ತವೆ? ಕ್ಷಮಿಸಲ್ಪಡ್ತವೆ ಪ್ರಿಯರೇ. ರೋಮ ಆರು ಇಪ್ಪತ್ತ್ಮೂರು, ಮೊದಲನೇ ಯೋಹಾನ ಮೂರು ನಾಲ್ಕು ದಲ್ಲಿ ನಾವು ನೋಡ್ತಾ ಇದ್ದೇವೆ, ಖಂಡಿತವಾಗಿ ಪಾಪ ಕೊಡುವ ಸಂಬಳ ಮರಣ, ಆದರೆ ಯೇಸು ಕ್ರಿಸ್ತನಲ್ಲಿ ಆತನ ಮೂಲಕವಾಗಿ ನಮಗೆ ನಿತ್ಯ ಜೀವ ಎನ್ನುವಂಥದ್ದು, ಶಾಶ್ವತ ಜೀವ ಎನ್ನುವಂಥದ್ದು ನಮಗೆ ಸಿಗುವುದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಆದಾಮ ಅವ್ವ ಅವರು ದೇವರ ಒಂದು ಹೇಳಿದಂಥ ಮಾತಿಗೆ ಕಿವಿಗೊಡಲಾರದೆ ಹೋದ ಕಾರಣಕ್ಕಾಗಿ ಆ ಒಂದು ಶಾಪ ಎನ್ನುವಂಥದ್ದು ಯಾರ ಮೇಲೆ ಬಂತ್ರಿ? ಯಾರ ಮೇಲೆ ಬಂತ್ರಿ? ಸರ್ಪ ಎನ್ನುವಂಥರ ಮೇಲೆ ನಾವು ನೋಡ್ತಾ ಇದ್ದೇವೆ. ಅವರ ಮೇಲೆ ಸಂಪೂರ್ಣವಾಗಿ ಶಾಪ ಬಂತು. ಆ ಶಾಪ ಯಾವ ಸೈತಾನ ಹೇಳಿದ್ನು ಆ ಸೈತಾನ ಮೇಲೆ ಕೂಡ ಆ ಶಾಪ ಎನ್ನುವಂಥದ್ದು ಬಂತು ಪ್ರಿಯರಲ್ಲಿ. ನಾವು ನೋಡ್ತಾ ಇದ್ದೇವೆ ಆದಿಕಾಂಡ ಪುಸ್ತಕ ಮೂರು ಹದಿನಾರು ಹನ್ನೊಂದರಿಂದ ಹದಿಮೂರು ವಚನಗಳು ನಾವು ನೋಡುವಾಗ ಒಬ್ಬರ ಮೇಲೆ ಒಬ್ಬರು ಏನು ಮಾಡ್ತಾ ಇದ್ದಾರೆ, ಓರಿಸ್ತಾರೆ. ಆದಾಮ ಹೇಳ್ತಾ ಇದ್ದಾನೆ, ನೀನು ನನಗೆ ಕೊಟ್ಟಂಥ ಈ ಸ್ತ್ರೀಯ ಕುರಿತಾಗಿಯೇ ನನಗೆ ನಾನು ತಪ್ಪು ಮಾಡಿದೆ, ಯಾಕಂದ್ರೆ ಈ ಸ್ತ್ರೀಯ ನನಗೆ ಏನು ಕೊಟ್ಲು? ಹಣ್ಣನ್ನು ಕೊಟ್ಲು. ಆಕೆ ಹೇಳ್ತಾ ಇದ್ದಾಳೆ, ಇಲ್ಲ ನಾನು ಇದನ್ನು ತಿಂತಾ ಇದ್ದಿಲ್ಲ, ಸೈತಾನನು ನನ್ನನ್ನು ವಂಚಿಸಿದ, ಅದಕ್ಕಾಗಿ ನಾನು ಇದನ್ನು ತಿಂದೆ ಎಂಬುದಾಗಿ. ಹಲ್ಲೆಲೂಯಾ. ಒಬ್ರಿಗೋಸ್ಕರ ಒಬ್ರು ಏನು ಮಾಡ್ತಾ ಇದ್ದಾರೆ, ಅವರು ಪಾಪವನ್ನು ಏನು ಮಾಡ್ತಾ ಇದ್ದಾರೆ, ಹೇಳ್ಕೊಳ್ತಾ ಇದ್ದಾರೆ ಪ್ರೇರ. ನಾವೇ ಸ್ವತಃ ಪಾಪಿಗಳಾಗಿದ್ದೇವೆ, ನಮ್ಮ ಪಾಪದ ಭಾರ ದೊಡ್ಡದು, ಆದರೆ ನಮ್ಮ ಪಾಪದ ಭಾರವನ್ನು ದೇವರು ತೆಗೆದುಹಾಕಲು ಇಷ್ಟಪಡ್ತಾನೆ ಎಂಬುದಾಗಿ ನಾವು ಸಂಪೂರ್ಣವಾಗಿ ಗ್ರಹಿಸುವವರು ಆಗಬೇಕು. ನಾವಿನ್ನೂ ಪಾಪದಲ್ಲಿ ಇರುವಾಗಲೇ ದೇವರು ನಮಗೋಸ್ಕರವಾಗಿ ಪ್ರಾಣವನ್ನು ಕೊಟ್ಟು, ಪ್ರೀತಿ ಇದೇ ನಿಜವಾದಂಥ ಪ್ರೀತಿ ಎಂಬುದಾಗಿ ತನ್ನ ಪ್ರೀತಿಯನ್ನು ಆತನು ಏನು ಮಾಡಿದಾನೆ, ಸಿದ್ಧಾಂತಪಡಿಸಿದಂಥ ದೇವರಾಗಿದ್ದಾನೆ ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆ ಎನ್ನುವಂಥದ್ದು, ನಿತ್ಯ ಜೀವ ಎನ್ನುವಂಥದ್ದು, ಪರಲೋಕ ಎನ್ನುವಂಥದ್ದು, ಸ್ವರ್ಗ ಎನ್ನುವಂಥದ್ದು ನಾವು ಸಂಪಾದನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರು. ಮೊದಲನೇದಾಗಿ ಭಕ್ತಿಹೀನರಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಯೇಸು ಸ್ವಾಮಿ ಕೊಟ್ಟರೆ, ಎರಡನೇದಾಗಿ ಪಾಪಿಗಳಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಯೇಸು ಸ್ವಾಮಿ ಏನು ಮಾಡಿದನ್ರಿ, ದಾರಿ ಎರೆದಿದ್ದಾನೆ. ಮೂರನೇದಾಗಿ ಸಮಯದಲ್ಲಿ ನಾವು ನೋಡೋಣ, ಆತನು ಯಾರಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾವು ಈ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ, ದೇವರಿಗೆ ವೈರಿಗಳಾಗಿದ್ದ ನಾವು ಆತನ ಮಗನದ ಮರ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿರಲಾಗಿ ಆತನು ಕೂಡ ಸಮಾಧಾನವಾದ ನಮಗೆ ಆ ಮಗನಿಗಿರುವ ಜೀವದಿಂದ ರಕ್ಷಣೆಯಾಗುವುದು ಮತ್ತೂ ನಿಶ್ಚಯವಲ್ಲವೇ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್. ಮೂರನೇದಾಗಿ ನಾವು ಶತ್ರುಗಳಾಗಿದ್ದಾಗಲೇ ದೇವರು ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನು ಏನು ಮಾಡಿದನಾತ, ಒದಗಿಸಿಕೊಟ್ಟಿದ್ದಾನೆ. ನಮ್ಮ ಪ್ರಾಣಗಳನ್ನು ಆತನು ಏನು ಮಾಡಿದನ್ರಿ, ಕಾಪಾಡಿದಾನೆ. ನಾವು ಶತ್ರುಗಳಾಗಿ ಜೀವಿಸ್ತಾ ಇರುವಂಥ ಸಮಯದಲ್ಲಿಯೇ, ದೇವರಿಗೆ ವಿರೋಧಿಗಳಾಗಿ ನಡೆಯುವಂಥ ಸಮಯದಲ್ಲಿಯೇ, ದೇವರನ್ನು ಧಿಕ್ಕಾರ ಮಾಡಿ ಜೀವಿಸುವಂಥ ಸಮಯದಲ್ಲಿಯೇ ದೇವರ ಸ್ಥಾನವನ್ನು ಮನುಷ್ಯರಿಗೆ, ಕಲ್ಲುಗಳಿಗೆ, ಕಟ್ಟಿಗೆಗಳಿಗೆ, ಮರಗಳಿಗೆ, ವ್ಯಕ್ತಿಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಕೊಟ್ಟಂಥ ಸಮಯದಲ್ಲಿಯೇ, ದೈವ ವಿರೋಧಿಗಳಾಗಿ ಜೀವಿಸುವಂಥ ಸಮಯದಲ್ಲಿಯೇ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ನಾವು ಏನಂತ ಹೇಳ್ತಾ ಇದೆ ವಾಕ್ಯ ಸಂಪೂರ್ಣವಾಗಿ, ನಾವು ನಾವು ದೇವರಿಗೆ ವೈರಿಗಳಾಗಿದ್ದಾಗಲೇ ದೇವರು ನಮಗೋಸ್ಕರವಾಗಿ ಏನು ಮಾಡಿದಂತೆ ತನ್ನ ಪ್ರಾಣವನ್ನು ಆತನು ಕೊಟ್ಟಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. ಮೊದಲನೇ ಸಮುವೇಲನ ಪುಸ್ತಕ ಇಪ್ಪತ್ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ದಾವೀದನಿಗೆ ಶತ್ರುವೋಪಾದಿಯಲ್ಲಿ ಕಾಣಿಸ್ತಾ ಇದ್ದಾನೆ ಪ್ರಿಯರು ಒಬ್ಬ ವ್ಯಕ್ತಿ. ಆತನ ಯಾರ್ರೀ? ಸ್ವಂತ ಮಗಳನ್ನು ಕೊಟ್ಟಿರ್ತಕ್ಕಂಥ ಮಾವನಾಗಿರ್ತಕ್ಕಂಥ ಅರಸನಾಗಿರ್ತಕ್ಕಂಥ ಸೌಲನು ಪ್ರಿಯರು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದಾವೀದನನ್ನು ಅನೇಕ ಸಾರಿ ಕೊಲ್ಲುವುದಕ್ಕೆ ಪ್ರಯತ್ನ ಮಾಡಿದ ಪ್ರಿಯರೇ. ಯಾರ್ರೀ? ಸ್ವಂತ ಅಳಿಯನನ್ನು ಕೊಲ್ಲಬೇಕಂತೇಳಿ ಮುಂದೆ ನನ್ನ ರಾಜ್ಯವನ್ನು ಈತನ ಅತಿಕ್ರಮಣ ಮಾಡುವುದು, ಬಹಳ ಬಲಿಷ್ಠನಾಗಿದ್ದಾನೆ, ಜ್ಞಾನವಂತನಾಗಿದ್ದಾನೆ, ಬುದ್ಧಿವಂತನಾಗಿದ್ದಾನೆ ಎಂಬುದಾಗಿ ನೆನೆಸಿರ್ತಕ್ಕಂಥ ಸೌಲ ಸಂಪೂರ್ಣವಾಗಿ ನಾಶ ಮಾಡಬೇಕಂತೇಳಿ ಅಂದ್ಕೊಂಡಂಥ ಸಮಯದಲ್ಲಿ ದಾವೀದನ ಕೈಗೆ ಸೌಲನು ಎರಡು ಸಾರಿ ಸಿಗ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ದಾವೀದನ ಕೈಗೆ ಸೌಲನು ಸಿಕ್ಕಾಗ, ಸೌಲನ ಕೈಗೆ ದಾವೀದನ ಸಿಕ್ಕಾಗ ಸಾಯಿಸ್ಬೇಕಂತೇಳಿ ಯೋಚನೆ ಮಾಡಿದ. ಆದರೆ ದಾವೀದನ ಕೈಗೆ ಸೌಲನು ಸಿಕ್ಕಾಗ ದಾವೀದನ ಆತನನ್ನು ಸಾಯಿಸ್ಬೇಕಂತೇಳಿ ಇಷ್ಟ ಪಡಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ತಾನೂ ಕೂಡ ಸಾಯಿಸಲಿಲ್ಲ, ತನ್ನ ಸಂಗಡ ಇರುವಂಥವರು ಕೂಡ ಸಾಯಿಸಬೇಕಂತೇಳಿ ಅವರನ್ನೂ ಕೂಡ ಪ್ರೇರೇಪಿಸಲಿಲ್ಲ. ನಾವು ಕ್ಷಮಿಸುವವರಾಗೋಣ. ಅಭಿಷಕ್ತನಾತನು, ದೇವರ ಅಭಿಷೇಕವನ್ನು ಹೊಂದಿರತಕ್ಕಂಥ ಅರಸನ ಆತನ ಮೇಲೆ ನಾವು ಹೋಗಬಾರ್ದು, ನಾವು ಕ್ಷಮಿಸುವವರಾಗಬೇಕು ಅಂತೇಳಿ ಏನು ಮಾಡಿದ್ರು ರೀ, ಅವರನ್ನು ತಡೆ ಹಿಡಿದ ಪ್ರೇಯರ್ ನಾವು ನೋಡ್ತಾ ಇದ್ದೇವೆ. ಶತ್ರುಗಳಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥ ಯೇಸುವಿನ ತ್ಯಾಗ ಬಹಳ ದೊಡ್ಡದು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಯರಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ನಾವು ಕೂಡ ಐದನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ನೀವು ಪರಲೋಕದ ತಂದೆಯ ಮಕ್ಕಳಾಗಿ ನೀವು ಮೊದಲನೇದಾಗಿ ಜೀವಿಸಬೇಕಾದ್ರೆ ನೀವು ಏನು ಮಾಡಬೇಕ್ರಿ? ಶತ್ರುಗಳನ್ನು ಪ್ರೀತಿಸುವವರಾಗಿರಬೇಕು. ಅಷ್ಟು ಮಾತ್ರವಲ್ಲದೆ ಯಾರು ನಿಮಗೋಸ್ಕರವಾಗಿ ಹಿಂಸೆ ಕೊಡ್ತಾರೋ ಅವರಿಗೋಸ್ಕರವಾಗಿ ನೀವು ಪ್ರಾರ್ಥನೆ ಮಾಡುವವರು ಆಗಬೇಕು ಪ್ರಿಯರೇ. ಹಲ್ಲೆಲೂಯಾ. Praise Lord. Gandhiji ಒಂದು ಮಾತನ್ನು ಹೇಳ್ತಾರೆ ಪ್ರಿಯರೇ, ಏನಂತ ಹೇಳಂದ್ರೆ, ಯೇಸು ಸ್ವಾಮಿ ಆವತ್ತಿನ ದಿವಸ ಶತ್ರುಗಳನ್ನು ಕ್ಷಮಿಸಿರಿ ಎಂಬುದಾಗಿ ತಾನು ಹೇಳಿದ, ಅದನ್ನು ಮಾಡಿ ತೋರಿಸಿದ. ಆದರೆ ಇವತ್ತು ದೇವರ ನಮ್ಮ ಮಕ್ಕಳು, ಯೇಸು ಸ್ವಾಮಿ ಮಕ್ಕಳು ಎಂಬುದಾಗಿ ಹೇಳಿಕೊಳ್ಳುವಂಥವ್ರು ಏನಂತ ಹೇಳ್ತಾ ಇದ್ದಾರೆ? ಶತ್ರುಗಳನ್ನು ಪ್ರೀತಿಸಿರಿ ಎಂಬುದಾಗಿ ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಹಂಗೆ ಅವ್ರು ಏನು ಮಾಡ್ತಾ ಇಲ್ಲ, ಕ್ಷಮಿಸುವಂಥವ್ರು ಆಗ್ತಾ ಇಲ್ಲ. ಯೇಸು ಸ್ವಾಮಿ ಆಗಿ ಅವರು ಪ್ರೀತಿಸುವಂಥವ್ರು ಆಗ್ತಾ ಇಲ್ಲ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಅದಕ್ಕಾಗಿ ಪ್ರೇಯರ್ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ಸಂಪೂರ್ಣವಾಗಿ ನಾವೇನು ಮಾಡ್ಬೇಕ್ರಿ? ಶತ್ರುಗಳನ್ನು ಕ್ಷಮಿಸುವವರಾಗಿರ್ಬೇಕು. ಹಲ್ಲೆಲೂಯಾ. ಯೇಸು ಹೇಳಿದಾನೆ, ಒಂದು ವೇಳೆ ಅವರು ನಿನ್ನ ಬಲಗೆನ್ನೆಗೆ ಹೊಡೆದ್ರೆ ನಿನ್ನ ಎಡಗೆನ್ನೆಯನ್ನು ಕೂಡ ನಿನ್ನ ಹಿಂದಕ್ಕೆ ತೆಗೆಯಬೇಡ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಮೂರನೇದಾಗಿ ಶತ್ರುಗಳಿಗೋಸ್ಕರವಾಗಿ ಕೂಡ ಆತನು ತನ್ನ ಪ್ರಾಣವನ್ನು ಕೊಡುವುದರ ಮೂಲಕವಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನ ಪ್ರೀತಿಯನ್ನ, ಕ್ಷಮಾಗುಣ ಅಂತಂದ್ರೆ ಏನು? ಈ ಲೋಕದಿಂದ ಮನುಷ್ಯರನ್ನು ಬಿಡುಗಡೆ ಮಾಡಬೇಕಾದ್ರೆ ನಾನು ಇವರಿಗೋಸ್ಕರವಾಗಿ ನನ್ನ ಪ್ರಾಣವನ್ನು ಕೊಡಬೇಕೆನ್ನುವಂಥ ಸ್ಥಿತಿಯನ್ನ ಸಂಪೂರ್ಣವಾಗಿ ಆತನ ಏನು ಮಾಡಿದ ರೀ, ಅಳವಡಿಸಿಕೊಂಡ ಪ್ರಿಯರು. ಆತನಿಗೆ ಅನೇಕ ಪೆಟ್ಟುಗಳನ್ನು ಹೊಡೆದ್ರು, ಆತನಿಗೆ ಘೋರವಾದಂಥ ಶಿಕ್ಷೆ, ಯಾವ ಮನುಷ್ಯನು ಕೂಡ ಭರಿಸಲಾರದ ಘೋರವಾದಂಥ ಶಿಕ್ಷೆಯನ್ನು ಆ ಒಂದು ಕೊರಡೆ ಏಟುಗಳು, ಪೆಟ್ಟುಗಳು ಯಾವ ರೀತಿಯಾಗಿದ್ದು ಅಂದರೆ, ಆ ಮಕ್ ಆ ಒಂದು ಬೆನ್ನಿಗೆ ಆಗಲಿ ಆತನ ದೇಹಕ್ಕೆ ಒಡೆದಾಗ ಒಳಗಡೆ ಇರ್ತಕ್ಕಂಥ ಮಾಂಸ ಮಾಂಸವೇ ಕಿತ್ತುಕೊಂಡು ಹೊರಗಡೆ ಬರ್ತಾ ಇತ್ತು. ಆ ಒಂದು ಮುಳ್ಳಿನ ಕಿರೀಟ, ಭಯಂಕರವಾದಂಥ ಮುಳ್ಳುಗಳನ್ನು ಏನು ಮಾಡಿದ್ರು ಆತನಿಗೆ ಕಿರೀಟವಾಗಿ ಇಟ್ಟರು ಪ್ರಿಯರೇ. ಹಲ್ಲೆಲೂಯಾ. ಆತನಿಗೆ ಭಯಂಕರವಾದಂಥ ಗುದ್ದುಗಳನ್ನು ಏನು ಮಾಡ್ತದೆ, ಏಟುಗಳನ್ನು ಆತನಿಗೆ ಹೊಡೆದ್ರೆ, ಆತನ ಗಡ್ಡವನ್ನು ಕಿತ್ತಿದ್ರೆ, ಆತನ ಮುಖಕ್ಕೆ ಉಗುಳಿದ್ರೆ, ಆತನಿಗೆ ಭಯಂಕರವಾದಂಥ ದೂಷಣೆಯ ಮಾತುಗಳನ್ನು, ಕೆಟ್ಟ ಮಾತುಗಳನ್ನು ಆತನ ಮೇಲೆ ಆಡಿದರು ಪ್ರಿಯರು. ಅಷ್ಟೆಲ್ಲ ಮಾಡಿದರೂ ಕೂಡ ಯೇಸು ಅವರನ್ನು ಕ್ಷಮಿಸಿ ಅವರಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಆತನು ಬಲಿದಾನವಾಗಿ ಅರ್ಪಣೆ ಮಾಡಿದ ಪ್ರಿಯರು. ಅದರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆತನು ಸಂಪೂರ್ಣವಾಗಿ ಶತ್ರುಗಳಿಗೋಸ್ಕರವಾಗಿಯೂ ಕೂಡ ಏನು ಮಾಡಿದರಿ, ತನ್ನ ಪ್ರಾಣವನ್ನು ಕೊಟ್ಟ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನ ಬಲಿದಾನ ಅದು ರಕ್ತದ ಬಲಿದಾನ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ರಕ್ತದ ಬಲಿದಾನವಾಗಿ ಅದು ಇರುವಂಥದ್ದಾಗಿದೆ ಪ್ರಿಯರೇ. ಪಾಪಗಳು ಕ್ಷಮಿಸಲ್ಪಡಬೇಕಾದರೆ ರಕ್ತವು ಏನು ಆಗಬೇಕು? ಸುರಿಸಲ್ಪಡಬೇಕು. ಹಲ್ಲೆಲೂಯಾ. ಪಾಪ ಪರಿಹಾರವಾಗಬೇಕಾದ್ರೆ ರಕ್ತ ಪ್ರೋಕ್ಷಣ ಅವಶ್ಯಕ. ತದ್ರಕ್ತಂ ಪರಮಾತ್ಮೇನ ಪುಣ್ಯದಾನ ಬಲಿಯಾಗಮ್ ಎಂಬುದಾಗಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಒಂದು ಶ್ಲೋಕ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ನಾವು ನೋಡುವಾಗ ಆ ಶ್ಲೋಕದ ಅರ್ಥ ಏನಂತೇಳಿ ಅಂದರೆ, ಪರಮಾತ್ಮನು ತನ್ನ ದೇಹವನ್ನು ಬಲಿದಾನವಾಗಿ ಅರ್ಪಣೆ ಮಾಡುವುದರ ಮೂಲಕವಾಗಿ ಎಲ್ಲ ಮನುಷ್ಯರ ಪಾಪಗಳು ಏನಾಗ್ತವಂತೆ, ಕ್ಷಮಿಸಲ್ಪಡ್ತವೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರೇ ನರಮನುಷ್ಯನಾಗಿ ಬಂದು ದೊಡ್ಡದಾದಂಥ ಯಜ್ಞವನ್ನು ಮಾಡಿ ಪರಮಾತ್ಮನೇ ಅಂದ್ರೆ ಯಾರ್ರೀ? ಯೇಸು ಕ್ರಿಸ್ತನು. ಹಲ್ಲೆಲೂಯಾ. ಪರಮಾತ್ಮನಂದ್ರೆ ಮತ್ತೊಂದು ಆಲೋಚನೆಯಲ್ಲಿ ನಾವು ಹೋಗುವಂಥದ್ದು ಬೇಡ. ಪರಮ ಆತ್ಮ ಅಂದರೆ ಪರಿಶುದ್ಧವಾದಂಥ ಆತ್ಮವುಳ್ಳ ಆತನು, ಆತನೇ ದೇವರು. ಹಲ್ಲೆಲೂಯಾ. ಮನುಷ್ಯರೆಲ್ಲರನ್ನ ಉಂಟು ಮಾಡಿದಂಥ ಶಕ್ತನು ಆತನೇ ಬಲಿದಾನವಾಗಿ ತನ್ನ ಪ್ರಾಣವನ್ನು ಕೊಡೋದರ ಮೂಲಕವಾಗಿ ಎಲ್ಲ ವೈರಿಗಳಿಗೋಸ್ಕರವಾಗಿ, ಎಲ್ಲ ಭಕ್ತಿಹೀನರಿಗೋಸ್ಕರವಾಗಿ, ಎಲ್ಲ ಶತ್ರುಗಳಿಗೋಸ್ಕರವಾಗಿ ಪ್ರಾಣವನ್ನು ಕೊಡೋದರ ಮೂಲಕವಾಗಿ ಆತನು ಏನು ಮಾಡಿದ್ನರಿ, ಎಲ್ಲ ಮನುಷ್ಯರಿಗೆ ಲೋಕ ಕಲ್ಯಾಣವನ್ನು, ರಕ್ಷಣೆಯನ್ನು ಆತನು ತೆಗೆದುಕೊಂಡು ಬಂದ ಪ್ರಿಯರು. ಇವತ್ತು ಕೂಡ ನಾವು ಸಂಪೂರ್ಣವಾಗಿ ಯೇಸು ನಮಗೋಸ್ಕರವಾಗಿ ರಕ್ತ ಬಲಿದಾನವಾಗಿ ನಮಗೋಸ್ಕರವಾಗಿ ಆತನು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆಂಬುದಾಗಿ ನಾವು ಗ್ರಹಿಸಿಕೊಂಡು ನಮ್ಮ ಭಕ್ತಿಯ ಜೀವಿತವನ್ನು ಸಂಪೂರ್ಣವಾಗಿ ನಾವು ಏನು ಮಾಡ್ಬೇಕ್ರಿ, ಭಯದಲ್ಲಿ, ಭಕ್ತಿಯಲ್ಲಿ, ನೀತಿಯಲ್ಲಿ ನಾವು ಜೀವಿಸುವಂಥವರಾಗಿ ಯೇಸು ಬರಲಿಕ್ಕಿದ್ದಾನೆ ನಮಗೋಸ್ಕರವಾಗಿ, ಯಾರ್ಯಾರಿಗೋಸ್ಕರವಾಗಿ ಆತನು ಪ್ರಾಣವನ್ನು ಕೊಟ್ಟಿದ್ದಾನೋ, ಪ್ರಾಣ ಕೊಟ್ಟಿರುವಂಥದ್ದು ಯಾರು ಗ್ರಹಿಸಿಕೊಂಡು ಆತನ ಮಕ್ಕಳಾಗಿ ಇವತ್ತಿನ ದಿವಸ ಜೀವಿಸ್ತಾ ಇದ್ದರು, ಯೇಸು ಅವರಿಗೋಸ್ಕರವಾಗಿ ಎರಡನೇದಾಗಿ ಬರಲಿಕ್ಕಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆತನು ಮಧ್ಯಾಕಾಶದಲ್ಲಿ ಬರುವಾಗ ಯಾರು ಆತನನ್ನು ನಂಬಿರ್ತಾರೆ ಅವರೆಲ್ಲರೂ ಕೂಡ ಏನಾಗ್ತಾರೆ, ಆತನ ಬಳಿಗೆ ಎತ್ತಲ್ಪಡ್ತಾರೆ. ಯಾರು ನಂಬಲಾರ್ದವರೆಲ್ಲರೂ ಕೈ ಬಿಡಲ್ಪಡ್ತಾರೆ. ನಂಬಲಾರ್ದವರಿಗೆ ದಂಡನೆ ಇರುತ್ತೆ, ನಂಬಿದವರಿಗೆ ರಕ್ಷಣೆ ಇರುತ್ತೆ. ಅದೇ ಸತ್ಯವೇದ ನಮಗೆ ಬೋಧಿಸುವಂಥ ದೊಡ್ಡದಾಗಿರ್ತಕ್ಕಂಥ ಸತ್ಯಾಂಶ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳಬೇಕಾಗಿದೆ, ಆತನ ರಕ್ತದ ಬಲಿದಾನ ಕೇವಲ ಯಾರಿಗೋಸ್ಕರವಾಗಿ ರೀ? ವೈರಿಗಳಿಗೋಸ್ಕರವಾಗಿ, ಭಕ್ತಿಹೀನರಿಗೋಸ್ಕರವಾಗಿ ಅಷ್ಟು ಮಾತ್ರವಲ್ಲದೆ ನಾವು ನೋಡಿದ್ದೇವೆ, ಪಾಪ ತುಂಬಿದ ಈ ಪಾಪಿಗಳಿಗೋಸ್ಕರವಾಗಿ ಆತನು ತನ್ನ ಪ್ರಾಣವನ್ನು ಕೊಟ್ಟು, ಪ್ರೀತಿ ಅಂದರೆ ಇದೇ ನಿಜವಾದ ಪ್ರೀತಿ ಎಂಬುದಾಗಿ ಆತನ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ ಪ್ರಿಯರೇ. ಈ ಸಮಯದಲ್ಲಿ ನಾವೆಲ್ಲರೂ ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ.
ನಾವು ಇನ್ನೂ ಅಶಕ್ತರಾಗಿದ್ದಾಗಲೇ, ನಾವು ಇನ್ನೂ ಭಕ್ತಿಹೀನರಾಗಿದ್ದಾಗಲೇ, ನಾವು ಇನ್ನೂ ಆತನಿಗೆ ದೇವರಿಗೆ ವಿರೋಧಿಗಳಾಗಿ ನಡೆಯುತ್ತಿರುವಂಥ ಸಮಯದಲ್ಲಿಯೇ, ನಾವು ಸಂಪೂರ್ಣವಾಗಿ ಬಲಹೀನರಾಗಿರುವಾಗಲೇ ದೇವರು ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಡೋದರ ಮೂಲಕವಾಗಿ ತನ್ನ ಪ್ರೀತಿ ಏನೆಂಬುದಾಗಿ ಆತನ ಸಿದ್ಧಾಂತಪಡಿಸಿದ್ದಾನೆ. ದೇವರು ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ. ಸಹೋದರ ಸಹೋದರಿ, ಇವತ್ತಿನ ಸಮಯದಲ್ಲಿ ನಾವು ಸಂಪೂರ್ಣವಾಗಿ ನಂಬೋಣವ, ವಿಶ್ವಾಸ ಇಡೋಣ. ಆತನು ನಮಗೋಸ್ಕರವಾಗಿ ದೊಡ್ಡದಾದಂಥ ಯಜ್ಞವನ್ನು ಮಾಡಿದ್ದಾನೆ, ತನ್ನ ದೇಹವನ್ನು ಧಾರೆ ಎರೆದಿದ್ದಾನೆ, ತನ್ನ ರಕ್ತವನ್ನು ಸುರಿಸಿದ್ದಾನೆ. ಆತನಲ್ಲಿ ಯಾವ ಅಂದ ಚಂದಗಳು ಇರಲಿಲ್ಲ ಎಂಬುದಾಗಿ ಐವತ್ಮೂರನೇ ಅಧ್ಯಾಯ ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ನಾವು ನೋಡ್ತಾ ಇದ್ದೇವೆ. ನಮಗೋಸ್ಕರವಾಗಿ ವಿಕಾರಿಯಾಗಿ ಆತನು ಬದಲಾವಣೆಯಾದ, ನಮಗೋಸ್ಕರವಾಗಿ ಶಿಲುಬೆಯಲ್ಲಿ ಪಾಪಿಯಾಗಿ ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಹೋಗುವಂಥ ಕುರಿಮರಿಯಾಗಿ ಆತನು ಬದಲಾವಣೆಯಾದ. ಆ ರಕ್ತದ ಬಲಿ ನಮ್ಮಲ್ಲಿ ಸಂಪೂರ್ಣವಾಗಿ ಪಾಪ ವಿಮೋಚನೆಯನ್ನು ಒದಗಿಸಿಕೊಡ್ತೀವಿ. ಸಮಯದಲ್ಲಿ ನಾವು ನಂಬೋಣ, ವಿಶ್ವಾಸ ಇಡೋಣ. ಅದ್ಭುತವಾಗಿ ದೇವರು ನಮ್ಮ ಪಕ್ಷವಾಗಿದ್ದಾನೆ ಎಂಬುದಾಗಿ ಪರಿಪೂರ್ಣವಾಗಿ ನಂಬಿ ಗ್ರಹಿಸಿಕೊಂಡು ದೇವರಿಗೋಸ್ಕರವಾಗಿ ಜೀವಿಸುವಂಥ ಒಂದು ಭಕ್ತಿಯ ಜೀವಿತ ನಾವು ಜೀವಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನ ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ ನೂರಷ್ಟು ಫಲ ಕೊಡುವಂತ ಸಹಾಯ ಮಾಡಿ ನಡೆಸು. ದೇವರು ನಿನ್ನ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆಯಪ್ಪ. ಹೌದು ಕರ್ತನೆ, ನಮಗೋಸ್ಕರವಾಗಿ ನಿನ್ನ ಪ್ರಾಣವನ್ನು ಕೊಟ್ಟು ಸ್ವಾಮಿ ನಮ್ಮನ್ನು ನೀನು ಕೊಂಡುಕೊಂಡಿದ್ದೀಯಪ್ಪ. ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಬೇಕೆಂಬುದಾಗಿ ಎಷ್ಟೋ ಕರ್ತನೆ ಸ್ವಾಮಿ ನೀನು ಆಲೋಚಿಸಿ ಸ್ವಾಮಿ ಕರ್ತನೆ, ನಿನ್ನ ಮಾರ್ಗದಲ್ಲಿ ನಾವು ನಡಿಬೇಕಂತೇಳಿ ನಮ್ಮನ್ನು ಹುಡುಕಿಕೊಂಡು ಕೆಟ್ಟು ಹೋಗಿರುವವ್ರನ್ನ ಹುಡುಕಿ ರಕ್ಷಿಸುವುದಕ್ಕೆ ಬಂದೇನೆ ಎಂಬುದಾಗಿ ಹೇಳಿದ ಹಾಗೆ ಸ್ವಾಮಿ ನಮ್ಮನ್ನು ಕೂಡ ಹುಡುಕಿಕೊಂಡು ನೀನು ಬಂದಿದೆಯಲ್ಲಪ್ಪ, ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ನಾವು ಯಾರು ನಾಶವಾಗಬಾರದು ಎಂಬುದಾಗಿಯೇ ನಿನ್ನ ಚಿತ್ತವಾಗಿದೆ, ಉದ್ದೇಶವಾಗಿದೆ ಸ್ವಾಮಿ. ಕರ್ತನಲ್ಲಿ ಕೂಡಿ ಬಂದಿರತಕ್ಕಂಥ ಈ ಕುಟುಂಬಗಳೆಲ್ಲರನ್ನ ಸ್ವಾಮಿ ನೀನು ಆಶೀರ್ವಾದ ಮಾಡಪ್ಪ. ಅನೇಕ ಸಮಸ್ಯೆಗಳು, ಸವಾಲುಗಳು, ಸಂದಿಗ್ಧತೆ ಪರಿಸ್ಥಿತಿಗಳು ಉಂಟು ಸ್ವಾಮಿ. ಅವೆಲ್ಲವುಗಳನ್ನು ಎದುರಿಸಿ ನಿಲ್ಲುವಂಥ ಶಕ್ತಿಯನ್ನು, ದೊಡ್ಡದಾಗಿರ್ತಕ್ಕಂಥ ಭಯಭಕ್ತಿಯ ನಂಬಿಕೆಯ ಜೀವಿತವನ್ನು ಇವರೆಲ್ಲರಿಗೆ ಕರುಣಿಸಿ ನೀವು ಎಂತಹ ದೇವರಾಗಿದ್ದೀರಿ ಎಂಬುದಾಗಿ ನಿಮ್ಮನ್ನು ನೀವು ಪ್ರತ್ಯಕ್ಷಪಡಿಸಿಕೊಳ್ಳಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸರ್ಪಿಸಬೇಡ ಬೇಡಿದೆಲ್ಲವನ್ನು ಯೇಸುವಿನ ನಾಮದಲ್ಲಿ ಹೊಂದಿದ್ದೇವೆ ಪರಮ ತಂದೆ. ನಮ್ಮ ತಂದೆಯಾದ ಯೇಸು ಕ್ರಿಸ್ತನ, ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನನ್ಯತೆ ನಡೆಸುವ, ಅಲಂಕರಿಸುವ, ಬಲಪಡಿಸುವ ಕೂಡಿ ಬಂದಿರುವ ಇವರ ಸಂಗಡ, ಸಕಲ ಸದ್ಭಕ್ತರ ಸಂಗಡ, ಪ್ರಪಂಚದಲ್ಲಿ ಎಲ್ಲ ಮನುಷ್ಯರ ಸಂಗಡ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತ.